ಸರ್, ಪ್ರಧಾನಿ ನರೇಂದ್ರ ಮೋದಿ ಅವರು ಕೇರಳದ ವಯನಾಡು ಘಟನೆ ಆದ ಸಂದರ್ಭದಲ್ಲಿ ಹೋಗಲಿಲ್ಲ, ಈಗ ಹೋಗಿ ಅಲ್ಲಿ ಎಲ್ಲ ವಿಚಾರಣೆ ಮಾಡಿ
ಪ್ರಧಾನಮಂತ್ರಿಗಳು ಯಾವಾಗ ಹೇಗೆ ಯಾವಾಗ ಕೂಡ ನೋಡಿ, ಹಿಂದೆ ಪ್ರವಾಹ ಬಂದಾಗ ಮನಮೋಹನ್ ಸಿಂಗ್ ಅವರು ಇಮಿಡಿಯೇಟ್ ಆಗಿ ಬಂದರು ಏನ್ರಿ, ಯಾವುದಕ್ಕೂ ಕೂಡ ಅವ್ರು ಬರೋದಿಲ್ಲ. ಈಗ ವಯನಾಡು ಬಂದಿದಾರಲ್ಲ, ಅದೇ ಒಂದು ದೊಡ್ಡ ಮಾತು. ತಡವಾಗಿ ಬಂದರು ಕೂಡ ಬಂದಿದಾರಲ್ಲ, ಮತ್ತೆ ಬಂದು ಖಾಲಿ ಕೈಲಿ ಹೋಗುದು ಬೇಡ. ಈಗಾಗಲೇ ನಮ್ಮ ರಾಷ್ಟ್ರ ನಾಯಕರಾದಂಥ ರಾಹುಲ್ ಗಾಂಧಿಯವರು, ಕೇಂದ್ರದಲ್ಲಿ ವಿರೋಧ ಪಕ್ಷ ನಾಯಕರು, ಕಾಂಗ್ರೆಸ್ ನಾಯಕರು ಹೇಳಿದಾರಲ್ಲ, ಒಂದು ಮೋದಿಯವರು ಬಂದಿದ್ದೀರಾ, ಒಂದು ಖಾಲಿ ಕೈಲಿ ಹೋಗಬೇಡಿ, ದಯವಿಟ್ಟು ಅದನ್ನ ರಾಷ್ಟ್ರೀಯ ದುರಂತ ಅಂತೇಳಿ ಡಿಕ್ಲೇರ್ ಮಾಡಿ ಅದಕ್ಕೆ ಹಣ ಎಲ್ಲ ನೆರವು ಒದಗಿಸಿ ಅಂತ ಹೇಳಿದ್ದಾರೆ. ಆ ಕೆಲಸ ಮಾಡಲಿ ಅಂತೇಳಿ ನಾನು ಕೂಡ ರಾಹುಲ್ ಗಾಂಧಿಯವರ ಒಂದು ಅಭಿಪ್ರಾಯಕ್ಕೆ ನಾನು ಧ್ವನಿಗೂಡಿಸ್ತೇನೆ.
ಸರ್, ಕೆಡಿಬಿಯಿಂದ 1450, ಕೆಡಿಬಿಯಿಂದ 1430ಕ್ಕೂ ಹೆಚ್ಚು ಹೆಕ್ಟೇರ್ ಪ್ರದೇಶ ತಗೊಂಡು ಈಗ ನಮ್ಮ ವಿಜಯಪುರದಲ್ಲಿ 850ಕ್ಕೂ ಹೆಚ್ಚು ಹೆಕ್ಟೇರ್ ಪ್ರದೇಶ ಕೆಡಿಬಿಯಿಂದ ಸರ್ ಭೂ ಸ್ವಾಧೀನ ಮಾಡ್ತಾ ಇದೆ ಸರ್.
ಏನಾಗಿದೆ? ಭೂ ಸ್ವಾಧೀನ
ತಮ್ಮ ಇಲಾಖೆಯಿಂದ ಸರ್, ಕೆಡಿಬಿಯಿಂದ ಭೂ ಸ್ವಾಧೀನ ಪ್ರಾಧಿಕಾರ ನಡೀತಾ ಇದೆ ಮತ್ತು ಬಿಜಾಪುರ ಕೈಗಾರಿಕೆ ಅಭಿವೃದ್ಧಿ ದೃಷ್ಟಿಯಿಂದಲೂ ಒಂದಿಷ್ಟು ಮೀಸಲಿಟ್ಟ ಅನ್ನುವಂಥದ್ದು ಈಗ.
ನೋಡೋಣ, ಅದನ್ನೆಲ್ಲ ನಾನು ಚೆಕ್ ಮಾಡ್ತೀವಿ. ಹಳೆ ಇದರಲ್ಲಿ ಎಷ್ಟಾಗಿದೆ, ಕೈಗಾರಿಕಾ ಇದರಲ್ಲಿ ಇವತ್ತು ದಿವಸ ನಾವು ಒತ್ತು ಕೊಡ್ತಾ ಇದ್ದೀವಿ ಬಿಜಾಪುರಕ್ಕೆ ಬಂದು ಇಂಡಸ್ಟ್ರಿ ಸ್ಟಾರ್ಟ್ ಮಾಡಲಿ ಅಂತೇಳಿ ಕೆಲವೊಬ್ಬರ ಜೊತೆ ಮಾತನಾಡಿದ್ದೀವಿ. ಏನು ಮಾತನಾಡಿ ಅಭಿವೃದ್ಧಿ ಇವತ್ತು ಔದ್ಯಮಿಕವಾಗಿಯೂ ಕೂಡ ನಾನು ಸಚಿವರಿದ್ದಾಗ ಬಿಜಾಪುರ ಜಿಲ್ಲೆ ಅಭಿವೃದ್ಧಿಯಲ್ಲಿ ಉದ್ಯಮಿಗಳು ಬರಬೇಕು, ಉದ್ಯೋಗ ಅವಕಾಶ ಯುವಕರಿಗೆ ಸಿಗಬೇಕು, ಆ ಪ್ರಯತ್ನ ನಡೆದಿದೆ. ಮತ್ತು ಇಲ್ಲಿನ ಅಭಿವೃದ್ಧಿ ಪಡಿಸ್ಬೇಕು, ಅದನ್ನು ಅಭಿವೃದ್ಧಿ ಕೂಡ ಪಡಿಸ್ತೀವಿ ನಾವು. ಹಿಂದೆ ಏನು ತಪ್ಪುಗಳಾಗಿದೆ ಅದನ್ನು ಬಿಡಿ, ಈಗ ಏನು ಮುಂದೆ ನಾವು ಅದನ್ನು ಅಭಿವೃದ್ಧಿ ಪಡಿಸ್ಬೇಕು, ಭೂ ಸ್ವಾಧೀನ ಮಾಡ್ಕೋಬೇಕು, ಭೂ ಸ್ವಾಧೀನ ಮಾಡಿದ ನಾವು ಅದನ್ನು ಅಭಿವೃದ್ಧಿ ಪಡಿಸಿಲ್ಲ, ಅದೆಲ್ಲ ಕ್ರಮ ಕೈಗೊಳ್ತೀವಿ.